ಎಲೆಕ್ಷನ್ ಫ್ರಾಡ್ ಬಗ್ಗೆ ಮಾತಾಡ್ಬೇಡ ಕೇಳ್ಬೇಕು ನೀವು ಅಲ್ಲ ಫಸ್ಟ್ ಅದ್ನ ಕೇಳ್ಬೇಕಲ್ಲ ನೀವು ಬಿಜೆಪಿ ಕೇಳ್ರಿ ಎಲೆಕ್ಷನ್ ಫ್ರಾಡ್ ಆಗಿದ ನಿಮ್ಮ ಪರ್ ಎಲೆಕ್ಷನ್ ಫ್ರಾಡ್ ಆಗಿದ್ದಿಲ್ಲ ನೀವು ಅದಲ್ಲಾ ಎಸ್ ಎಲ್ಲಿ ಕ್ಯಾಬಿನೆಟ್ ಬಗ್ಗೆ ಕೇಳ್ತೀರಿ ಲಾಸ್ಟ್ ವೀಕು ಕೇಳ್ತೀರಿ ಪ್ರತಿ ಟೈಮ್ ಕೇಳ್ತೀರಿ ಅದೇ ಎಜೆಂಡೆನಾ ಐ ಥಿಂಕ್ ಯು ಶುಡ್ ಸಮ್ ಸಾರ್ಟ್ ಆಫ್ ನಮ್ದು ಕೂಡ ನೀವು ಯು ಶುಡ್ ಆಲ್ಸ್ ಹ್ಯಾಬ್ ನಮ್ ಪೇಷನ್ಸ್ ಕೂಡ ನೀವು ಅರ್ಥ ಮಾಡ್ಕ್ ಹೋಗ್ರಿ ಪ್ರತಿ ಟೈಮ್ ಕ್ಯಾಬಿನೆಟ್ ರೀಸೆಪಲ್ ಬಗ್ಗೆ ಯಾಕೆ ಕೇಳ್ತೀರಿ ವಿ ಹವ್ ಬಿನ್ ಟ್ವೆಲಿಂಗ್ ಎನಿಥಿಂಗ್ ಇಸ್ ಹೈಕಮಾಂಡ್ ವಿಲ್ ಟೇಕ್ ಫೈನಲ್ ಕಾಲ್ ಆನ್ ಇಟ್ ಹೌ ಮನಿ ಟೈಮ್ಸ್ ವಾಂಟ್ ಆಸ್ ದ ಸೇಮ್ ಕ್ವಶನ್ ಐ ರಿಕ್ವೆಸ್ಟ್ ಆಲ್ ದ ಮೀಡಿಯಾ ಪ್ಲೀಸ್ ನಾಟ್ ಆಸ್ ಮಿ ದಿಸ್ ಕ್ವಶನ್ ಬಿಕಾಸ್ ಹಬ್ಬ ಬಿನ್ ಆನ್ಸರಿಂಗ್ ಸೋ ಮನಿ ಟೈಮ್ಸ್ ಬೇರೆ ಕೇಳಿರಿಗೂ ಅಲ್ಲ ಪ್ರಧಾನಮಂತ್ರಿ ಅವರಲ್ಲಿದ್ದರು ಬ್ಲಾಸ್ಟ್ ಆದಾಗ ಎಲ್ಲಿ ಬ್ಲಾಸ್ಟ್ ಎಲ್ಲ ಆಯ್ತು ಅಲ್ಲ ಪ್ರಧಾನಮಂತ್ರಿ ಅವರಲ್ಲಿದ್ದರು ಬ್ಲಾಸ್ಟ್ ಆದಾಗ ಎಲ್ಲಿದ್ದರು ಬ್ಲಾಸ್ಟ್ ಆದಾಗ ಪ್ರಧಾನಮಂತ್ರಿ ಎಲ್ಲಿದ್ರು ಭೂತ ಆಗಿದ್ರು ಮತ್ತೆ ಬ್ಲಾಸ್ಟರ್ನ ವಾಪಸ್ ಬರ್ಬೋದಲ್ಲ ಯಾಕೆ ಬರ್ಲಿಲ್ಲ ಇದ್ ಬಿಜೆಪಿ ಮುಖಂಡರು ಹೋಗಿ ಕೇಳಲ್ಲ ನೀವು ಇದನ್ನ ಈ ಇಂಥ ಯಾವ ವಿಷಯಗಳು ಕೇಳಬೇಡ್ರಿ ಇಂಥವನ್ನ ಕೇಳ್ಕೊಂಡು ಕುಂತಾರೆ ಹೆಂಗ್ರಿ ಅರ್ಥ ಇದು ಒನ್ ಬ್ಲಾಸ್ಟರ್ಡ್ ಆ್ಯಪ್ ಆ್ಯಂಡ್ ಅಲ್ಲಿದ್ರು ಅವರು ಹೋಗ್ಲಿ ವಾಪಸ್ ಏನೋ ಬರ್ಬೇಕು ಅಲ್ಲಿ ಕಂಪ್ಲೀಟ್ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಹೋಗಿ ಆ ರಾಜನ್ ಬರ್ತಡೆ ಮುಗಿಸ್ಕೊಂಡ್ರು ಇಂಥದ್ದು ಯಾವ ಕೇಳದೆ ಬೇಡ ನಿಮಗೆ ದೇಶದಲ್ಲಿ ಓಲ್ ಆರ್ ಎಲೆಕ್ಷನ್ ಇಸ್ ಅಪ್ ಮೆಸ್ ಫ್ರಾಡ್ ಆಗಿದೆ ಅದ್ರ ಬಗ್ಗೆ ಯಾರು ಚರ್ಚೆನೆ ಮಾಡಂಗಲ್ಲ ಹೋಗಿ ಬಿಜೆಪಿಯವ್ರಿಗೆ ಕೇಳ್ರಿ ಈ ಮಾಡಿರ್ತಕ್ಕಂಥ ಎಲೆಕ್ಷನ್ ಕಮಿಷನ್ ಆಟ ಬಗ್ಗೆ ಸಮರ್ಥನೆ ಮಾಡ್ಕೊಳ್ತಾರ ಮೋಸದಿಂದ ಗೆಲ್ತಕ್ಕಂಥ ಚುನಾವಣೆ ಅಂತ ಪ್ರಧಾನಮಂತ್ರಿ ಈ ದೇಶದಲ್ಲಿ ಎಲ್ಲಿ ನೋಡಿಲ್ಲ ನಾವು ಮೋಸ ಮಾಡಿ ಗೆಲ್ತಕ್ಕಂಥ ಚುನಾವಣೆಗಳು ವಿಶ್ವಗುರು ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಅವರಿಗೆ ಹೆಗ್ಗಳಿಕೆಗೆ ಇದು ಬಹಳ ದೊಡ್ಡ ಸೂಕ್ತ ಆಗಿರ್ತಕ್ಕಂಥದ್ದು ಅವಾರ್ಡ್ ವಿನ್ನಿಂಗ್ ನಾವು ಅವರಿಗೆ ಅವಾರ್ಡ್ ಕೊಡಬಹುದು ಸಿಜೆ ಕೂಡ ಸಿಜೆ ಶುಡ್ ಬಿ ಪಾರ್ಟ್ ಆಫ್ ಟು ಅಪಾಯಿಂಟ್ ಎಲೆಕ್ಷನ್ ಕಮಿಷನ್ ಅಂತ ಎದುರು ಕಾರಣ ಏನಂತೆ ಕೇಳ್ಬೇಕಲ್ಲ ಜಗದೀಶ್ ಶೆಟ್ಟರ್ ಸಾಹೇಬರಿಗೆ ಈ ದೇಶದ ಪ್ರಧಾನಮಂತ್ರಿ ಮೋಸದಿಂದ ಗೆಲ್ಬೇಕಂತ ಚುನಾವಣೆಗಳು ಮಾಡಿದ್ರೆ ಯಾರೇನ್ ಮಾಡಕ್ಕಾಗುತ್ತೆ ಪ್ರಜಾಪ್ರಭುತ್ವ ವ್ಯವಸ್ಥೆಗಳನ್ನ ಮೌಲ್ಯಗಳನ್ನ ಗಾಳಿಗೆ ತೂರಿ ಒಬ್ಬ ಪ್ರಧಾನಮಂತ್ರಿ ಈ ರೀತಿ ಮಾಡಿದ್ರೆ ಏನ್ ಮಾಡ್ಬೇಕಾಗತ್ತೆ ನಿಮಗೆಲ್ಲ ಇದೆಯಾ ಯೂಶಲಿ ಬ್ಯಾಲೆಟ್ ಕೌಂಟಿಂಗ್ ಮೊದ್ಲಾಗತ್ತೆ ಬ್ಯಾಲೆಟ್ ಕೌಂಟಿಂಗ್ ನೂರ ನೂರ ಅರವತ್ತು ಸೀಟು ಬಿಜೆಪಿ ಮೈನಸ್ ಇದೆ ಹರಿಯಾಣದಲ್ಲಿ ಅದೇ ರೀತಿಯಾಗಿತ್ತು ಇಲ್ಲೂ ಕೂಡ ಅದೇ ರೀತಿಯಾಗಿದೆ ಎಲ್ಲೆಲ್ಲಿ ಬ್ಯಾಲೆಟ್ ಕೌಂಟಿಂಗ್ ಆಗಿತ್ತು ಮೊದಲು ಪೋಸ್ಟಲ್ ಬ್ಯಾಲೆಟ್ ಇರ್ತದಲ್ಲೋಲಸ್ ಪೋಸ್ಟಲ್ ಬ್ಯಾಲೆಟ್ ನಲ್ಲಿ ನೂರ ಐವತ್ತೆಂಟ್ರೂರ ಅರವತ್ತು ಸೀಟು ಬಿಜೆಪಿ ಹಿನ್ನಡೆ ಇದೆ ಅದನ್ನ ಒಂದು ಇಂಡಿಕೇಶನ್ ತಗೋಬೋದಲ್ವಾ ಅದನ್ನೇ ನಾವು ಸಮರ್ಪಕವಾಗಿ ಹೇಳಲ್ಲ ಬಟ್ ಗೆದ್ದಿರ್ತಕ್ಕಂಥ ಮಾರ್ಜಿನ್ಗಳು ಟ್ವೆಂಟಿ ತ್ರೀ ಪರ್ಸೆಂಟ್ ಆರ್ ಜೆ ಡಿ ಬಂದಿದೆ ಇಪ್ಪತ್ತೈದು ಸೀಟು ಬಿಜೆಪಿ ಕೇವಲ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಓಟ್ ಶೇರ್ ಬಂದು ತೊಂಬತ್ತು ಸೀಟು ಇಪ್ಪತ್ತೈದು ವರ್ಷ ಯಾವುದೇ ಒಂದು ಪಾರ್ಟಿ ರೂಲಿಂಗಲ್ಲಿ ಮಾಡಿದ ನಂತರ ನೂರು ಸೀಟ್ ನಿಂತ್ಕೊಂಡು ತೊಂಬತ್ತು ಸೀಟ್ ಗೆಲ್ಬೋದಾ ಹೋಗ್ಲಿ ಅವ್ನು ಪಾಸ್ ಒನ್ ಕ್ಯಾಂಡಿಡೇಟ್ ಅವ್ನು ಲಾಸ್ಟ್ ಟೈಮ್ ನೂರ ಮೂವತ್ತ್ ನಾಲ್ಕು ಸೀಟ್ನ ನಿಂತ್ಕೊಂಡು ಐದು ಪಾಯಿಂಟ್ ಏಳು ಪರ್ಸೆಂಟ್ ವೋಟ್ ಶೇರ್ ಈ ಟೈಮ್ ಕೇವಲ ಬರೀ ಇಪ್ಪತ್ತೇಳು ಇಪ್ಪತ್ತೇಳು ಸೀಟ್ನ ನಿಂತ್ಕೊಂಡು ಐದು ಪರ್ಸೆಂಟ್ ಓಟ್ ಶೇರ್ ಬರ್ತೈತೆ ಯಾರು ಕೇಳಿಲ್ಲನ್ರಿ ಇವಲ್ಲ ನಾವು ಈ ಬಿಜೆಪಿ ಯಾರು ನೀವು ಕೇಳಲ್ವಾ ಕೇಳ್ರಿ ಹೋಗಿದ್ದಾನೆ ಹೆಂಗಿರಿ ಆಯ್ತು ಅಂದ್ರೆ ಏನ್ ಅರ್ಥ ನೂರ ಮೂವತ್ನಾಲ್ವಲ್ಕ ನಿಂತ್ಕೊಂಡ್ರೆ ಪುಣ್ಯಾತ್ಮ ಐದು ಪಾಯಿಂಟ್ ಏಳು ಪರ್ಸೆಂಟ್ ಓಟ್ ಶೇರ್ತು ಅಂತಾನೆ ಈ ಟೈಮ್ ಕೇವಲ ಬರೀ ಇಪ್ಪತ್ತೇಳು ಸೀಟ್ ನ ಕಂಟೆಸ್ಟ್ ಮಾಡ್ತಾನೆ ಐದುವರೆ ಪಾಯಿಂಟ್ ಐದು ಪಾಯಿಂಟ್ ಫೈವ್ ಪಾಯಿಂಟ್ ಫೈವ್ ಓಟ್ ಸೇರ್ ಇದೆ ಹೆಂಗ್ರೆ ಸಾಧ್ಯ ಅದೇ ನಾವು ಕೇಳ್ತಿರೋದು ನೀವ್ ಅವನ್ ಕೇಳ್ಬೇಕೀಗ ನಮನ್ ಕೇಳೋದಲ್ಲ ನೂರ ಮೂವತ್ನಾಲ್ಕೀಟ್ ನಿಂತ್ಕೊಂಡಾಗ ನಿಮಗೆ ಜಾಸ್ತಿ ಸೀಟ್ ನಿಂತ್ಕೊಂಡ್ರೆ ನಿಮ್ಗೆ ಓಟ್ ಶೇರ್ ಜಾಸ್ತಿ ಆಗುತ್ತೆ ಯೂಶಲ್ ಏನಾಗುತ್ತೆ ನೀವು ಯಾವಾಗ ಜಾಸ್ತಿ ನಂಬರ್ ಆಫ್ ಸೀಟ್ಸ್ ಅಲ್ಲಿ ನಿಂತಿರ್ತೀರಿ ನಿಮ್ ಓಟ್ ಶೇರ್ ಜಾಸ್ತಿ ಆಗುತ್ತೆ ಕಮ್ಮಿ ಕಮ್ಮಿ ನಿಂತ್ಕೊಂಡು ಓಟ್ ಶೇರಿಂಗ್ ಜಾಸ್ತಿ ಆಗುತ್ತೆ